ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನಲ್ಲಿ ನಿಮಗೆ ಒಂದಿಷ್ಟು ಕಮೆಂಟ್ಸ್ ಏನು ಹಾಕಿದ್ರಲ್ವ, ಎಲ್ರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ಆ ಡೌಟನ್ನು ನಾನು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಹೇಳಿದೆ, ಜಾಬ್ ಸಿಕ್ಕಿದೆ ನನಗೆ work from home ಅಂತ ಹೇಳ್ಬಿಟ್ಟು. ಅದು ಯಾವ ಥರ ಜಾಬ್ ಏನು ಅಂತ ನಾನು ಹೇಳೋದಕ್ಕೂ ಮುಂಚೆ ಅದಕ್ಕೆ ಒಂದು ಸ್ವಲ್ಪ ಕ್ಲಾರಿಫಿಕೇಷನ್ನು ಕೊಡ್ತೀನಿ. ಕಂಪ್ಲೀಟಾಗಿ ಡೀಟೇಲ್ ಕೂಡ ಹೇಳ್ಬಿಡ್ತೀನಿ ಸಾಧ್ಯವಾದಷ್ಟು. ಸೊ ನಿಮಗೆ ಅದರ ಡೀಟೇಲ್ ಕೊಟ್ಟಾಗ ಮಾತ್ರ ಕ್ಲಾರಿಫೈ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ಸೊ ಬನ್ನಿ, ತಡ ಮಾಡೋದು ಬೇಡ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದರೆ ಆ ವಿಡಿಯೋಸ್ನ ಶೇರ್ ಮಾಡಿ, ಅದರಿಂದ ಅವರು ಕೂಡ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಶುರು ಮಾಡೋದು ಟಾಪಿಕ್ ಬಂದುಬಿಟ್ಟು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ನಾನು ಜಾಯ್ನ್ ಆಗಿದ್ದೀನಿ. ಆ ಒಂದು ಕೋರ್ಸ್ನ ತಗೊಳ್ತಾ ತಗೊಳ್ತಾ ನನಗೆ work from homes ಕೂಡ ಸಿಕ್ಕಿದೆ. ಅದರಿಂದ ವರ್ಕ್ ಮಾಡ್ತಾ ಮಾಡ್ತಾ ನಾನು ಪುಟ್ಟದಾಗಿ ಅರ್ನಿಂಗ್ಸ್ನ ಶುರು ಮಾಡ್ಕೊಂಡಿದ್ದೀನಿ ಅಂತ ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಕೆಲವೊಬ್ಬರು ನನಗೆ comment ಹಾಕಿದ್ರಿ, ಯಾವ ಥರದ್ದು ಕೆಲಸ, ಯಾವ ಥರದ್ದು ವರ್ಕ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಬ್ರಿಗೆ ನೀವು ಸೇರ್ಕೊಂಡು ಒಂದು ವಾರಕ್ಕೇ ನಿಮಗೆ ಜಾಬ್ ಸಿಗ್ತಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ಲಾರಿಫೈ ಮಾಡೋಣ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಅದಕ್ಕೋಸ್ಕರನೇ ಶುರು ಮಾಡ್ಕೊಂಡಿರೋದು. ಹೌದು ಫ್ರೆಂಡ್ಸ್, ನಾನು ಈಗ ಸೇರ್ಕೊಂಡಿರುವಂಥ ಕೋರ್ಸ್ ಯಾವುದಪ್ಪ ಅಂತಂದರೆ Spoken english classes. ಅದು ಎಲ್ಲಿ ಅಂತಂದರೆ Chandana English academy ಅನ್ನೋ ಒಂದು ಕೋರ್ಸ್, ಸಾರಿ, ಅವರು ಕ್ಲಾಸಸ್ನ ನಡೆಸ್ತಾ ಇದ್ದಾರೆ, Spoken english classes ನ. ಅವ್ರ ಹತ್ರ ನಾನು ಜಾಯ್ನ್ ಆಗಿರೋದು. ಅವರು ಇದು ಎಲ್ಲ ಡೀಟೇಲು ನಮಗೆ ವಾಟ್ಸಪ್ ಗ್ರೂಪಲ್ಲಿ ಸಿಗುತ್ತೆ. ಅವರ ಒಂದು ವಾಟ್ಸಪ್ ಗ್ರೂಪ್ಗೆ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿದ್ದ ಕೂಡಲೇ ಅವರೇ ನಮಗೆ ಕಾಲ್ ಬ್ಯಾಕ್ ಮಾಡಿದರು. ಕಾಲ್ ಬ್ಯಾಕ್ ಮಾಡಿಬಿಟ್ಟು ನಂತರದಲ್ಲಿ ನನಗೆ ಎಲ್ಲ ಡೀಟೇಲ್ಸ್ನ ಕೊಟ್ಟರು. ಆ ಡೀಟೇಲ್ಸ್ ನಮಗೆ ಯಾವ ಥರ ಬೇಕೋ ಆ ರೀತಿಯಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅವ್ರಿಗೆ ಕೇಳ್ಕೋಬೇಕು ನಮಗೆ ಯಾವ ಥರ, ಈಗ ನಾವು ಜಾಯ್ನ್ ಆಗ್ತಾ ಇದ್ದೀವಿ ಅಂತಂದರೆ ನಾವು ಯಾವ ಪರ್ಪೋಸಲ್ಲಿ ಜಾಯ್ನ್ ಆಗ್ತಾ ಇದ್ದೀವಿ ಅನ್ನೋದನ್ನು ಅವ್ರಿಗೆ ಕ್ಲಾರಿಫೈ ಮಾಡಿ, ಅದ್ರ ಮುಖಾಂತರ ನಿಮಗೆ ಅವ್ರು ಏನು ಉತ್ತರ ಕೊಡ್ತಾರೋ ಅದರಿಂದ ಕ್ಲಿಯರ್ ಮಾಡಿಕೊಂಡು ನಂತರದಲ್ಲಿ ನಿಮಗೆ ಜಾಬ್ ಬೇಕು ಬೇಡ ಏನು ಅನ್ನೋದನ್ನು ಕೂಡ ಅವರು ಡೀಟೇಲಾಗಿ ಹೇಳ್ತಾ ಹೋಗ್ತಾರೆ. ಏನಪ್ಪ ಅಂತಂದರೆ, ಈಗ ಸಡನ್ನಾಗಿ ನಾವು ಒಂದು ಕೋರ್ಸ್ಗೆ ಸೇರ್ಕೊಳ್ತಾ ಇದ್ದೀವಿ ಅಂತಂದರೆ, ಫಸ್ಟು ನಾನು ಕೋರ್ಸ್ ಬೇಡ ಜಾಬ್ ಮಾಡ್ತೀನಿ ಅಂತಂದರೆ ತಪ್ಪಾಗುತ್ತೆ. ಫಸ್ಟು ಈ ಕೋರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಆ ಕೋರ್ಸ್ ಏನಪ್ಪ ಅಂತಂದರೆ Spoken english classes ಅಂತಲೇ ಅವರು ಮಾಡಿರೋದು, ಹೌದಾ? ಈ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಲ್ಲಿ ಫಸ್ಟ್ ಅವರು ಗ್ರಾಮರ್ನ ಹೇಳ್ಕೊಡ್ತಾರೆ. ಇಷ್ಟು ದಿನ ನಾವು ಎಲ್ಲರೂ ಕೂಡ ಏನು SLCವರೆಗೂ PUCವರೆಗೂ ಇಂಗ್ಲೀಷ್ನ ಅಲ್ಪ ಸ್ವಲ್ಪ ಕಲಿತೇ ಬಂದಿರ್ತೀವಿ. ವರ್ಡ್ಸ್ ಅಟ್ಲೀಸ್ಟ್ ನಮಗೆ ಯೂಸ್ ಮಾಡಲಿಕ್ಕೆ ಬರುತ್ತೆ ಅಥವಾ ಅದನ್ನು ಓದಲಿಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ ಅಂತ ಅಂದಮೇಲೆ ಗ್ರಾಮರ್ ಅವರು ಹೇಳ್ತಾ ಬಂದರೆ ಸಾಕು, ಅದನ್ನು ಆರಾಮಾಗಿ ಅರ್ಥ ಮಾಡ್ಕೊಳ್ಬೋದು. ಇವರು ಗ್ರಾಮರ್ ಯಾವ ರೀತಿ ಶುರು ಮಾಡ್ಕೊಳ್ತಾರೆ ಅಂತಂದರೆ, ಫಸ್ಟು ಅದನ್ನು ವಾಟ್ಸಪ್ ಗ್ರೂಪಲ್ಲಿ ಏನು ಜಾಯ್ನ್ ಆಗ್ತೀರಲ್ವ, ಆ ಗ್ರೂಪಿಗೆ ನಿಮ್ಮನ್ನು ಜಾಯಿನ್ ಮಾಡಿಕೊಂಡು ಆ ಗ್ರೂಪಲ್ಲಿನೇ ನಿಮಗೆ ಏನು ಮಾಡ್ತಾ ಹೋಗ್ತಾರೆ, ಡೈಲಿ ನೋಟ್ಸ್ ಕೊಡ್ತಾ ಹೋಗ್ತಾರೆ. ಇವತ್ತು ಒಂದು ಏನು ಸ್ಟಾರ್ಟ್ ಮಾಡಬೇಕಾಗಿದೆ ಕಾನ್ಸೆಪ್ಟು, ಅದನ್ನು ನೋಟ್ಸ್ ಕೊಡ್ತಾ ಹೋಗ್ತಾರೆ. ಸೊ ಆ ನೋಟ್ಸನ್ನು ಇಟ್ಕೊಂಡ್ಬಿಟ್ಟು ನಾವು ಡೈಲಿ ಅದನ್ನು ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ನಾನು ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೆ, ನಾನು ನೋಟ್ ಮಾಡ್ಕೊಳ್ತಾ ಇದ್ದೆ ಆ ವಿಡಿಯೋಸಲ್ಲಿ. ಸೊ ಅದೇನಪ್ಪ ಅಂತಂದರೆ, ಒಂದು ನೋಟ್ಬುಕ್ ಸಪ್ರೇಟಾಗಿ ನಾವು ಇವಾಗ ಅದಕ್ಕೆ ಅಂತಲೇ ಪೇ ಮಾಡಿನೇ ಕೋರ್ಸ್ಗೆ ಜಾಯಿನ್ ಆಗ್ತೀವಿ. ತುಂಬ ಅಫೋರ್ಡೆಬಲ್ ಪ್ರೈಸ್, ಅದ್ರ ಬಗ್ಗೆ ಡೀಟೇಲ್ ಕೊಡ್ತಾ ಹೋಗ್ತೀನಿ ಮುಂದಿನ. ಇದನ್ನು ಸ್ಕಿಪ್ ಮಾಡದೆ ನೋಡ್ಕೊತ ಹೋಗಿ ವಿಡಿಯೋನ, ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ನಾವು ಕೋರ್ಸಿಗೆ ಜಾಯ್ನ್ ಆಗಿದ್ದೀವಿ ಅಂತಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ ಅದು. ಸೊ ಅದಕ್ಕಾಗಿ ನೀವೇನು ಮಾಡಬೇಕು ಅಂತಂದರೆ, ನೋಟ್ಸನ್ನು ಸರಿಯಾದ ರೀತಿಯಲ್ಲಿ ಬರ್ಕೊಳ್ತಾ ಹೋಗ್ಬೇಕು. ಅವ್ರು ಏನು ಕೊಡ್ತಾ ಹೋಗ್ತಾರೆ ಅದನ್ನು ಒಂದು ಬುಕ್ಕಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೇಕು. ಸೊ ಅದನ್ನೆಲ್ಲ ನೋಟ್ ಮಾಡಿಕೊಂಡು ಬರ್ಕೊಳ್ತಾ ಇದ್ದರೆ ನಿಮಗೆ ಏನಾಗುತ್ತೆ, ನೆಕ್ಸ್ಟು ಅದನ್ನು ಮನೇಲೇ ಕೂತ್ಕೊಂಡು ಸ್ವಲ್ಪ ಓದಲಿಕ್ಕೆ ಈಸಿ ಆಗುತ್ತೆ. ಯಾವಾಗಲೂ ಫೋನ್ನೇ ಇಟ್ಕೊಂಡು ಓದೋದಕ್ಕಿಂತ ಅದನ್ನು ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಬುಕ್ ಹಿಡ್ಕೊಂಡು ಮುಂದೆ ಓದ್ಕೊಳ್ಳೋದು ಬೆಟರ್. ಅದರಿಂದ ತುಂಬ ನಿಮಗೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗುತ್ತೆ. ಅದ್ರ ಜೊತೆ ಜೊತೆಗೆ ಅವತ್ತು ಕಾನ್ಸೆಪ್ಟ್ ಏನು ಹೇಳ್ತಾರೆ ಅದ್ರ ರಿಲೇಟೆಡ್ಡು ಆಡಿಯೋನ ಅವರು ಕಳಿಸ್ತಾರೆ, ಆಡಿಯೋ ರೆಕಾರ್ಡ್ ಮಾಡಿ ಕಳಿಸ್ತಾರೆ. ಸೊ ಅದು ಅವತ್ತು ಏನು ಅದನ್ನು ನೋಟ್ಸ್ ಎಲ್ಲ ಕಳಿಸ್ತಾರೆ, ಅದ್ರ ಜೊತೆಗೆ ಆ ಆಡಿಯೋ ಕಳಿಸಿರೋದ್ರಿಂದ ಅದನ್ನು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ನೀವೇನು ಮಾಡ್ಬೋದು, ಅರ್ಥ ಮಾಡ್ಕೊಳ್ಬೋದು ಆ ಕಾನ್ಸೆಪ್ಟನ್ನ. ಅದು ಅರ್ಥ ಆಗಿಲ್ಲ ಅಂತ ಅಂದರೂ ಕೂಡ ನೀವೇನು ಮಾಡ್ಬೋದು, ಮತ್ತೆ ತಿರ್ಗಾ ಅವ್ರಿಗೆ ಕಾಲ್ ಬ್ಯಾಕ್ ಮಾಡಿಬಿಟ್ಟು ನನಗೆ ಈ ಥರ ಕಾನ್ಸೆಪ್ಟ್ ಇವತ್ತು ಹೇಳಿದ್ದೀರಿ, ಅದು ನನಗೆ ಅರ್ಥ ಆಗಲಿಲ್ಲ, ಈ ಥರ ಕ್ವಶನಲ್ಲಿ ನನಗೆ ಡೌಟ್ ಇದೆ ಅಥವಾ ಈ ಥರ ಕಾನ್ಸೆಪ್ಟಲ್ಲಿ ನನಗೆ ಡೌಟ್ ಇದೆ ಅಂತ ಅವ್ರಿಗೆ ಕೇಳಿದರೆ ಕ್ಲಿಯರ್ ಆಗಿ ಮತ್ತೆ ಇನ್ನೊಂದು ಸಾರಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಅವರು ತಿಳಿಸಿ ಹೇಳ್ತಾರೆ. ಅದ್ರ ಜೊತೆಗೇನೆ ಅವತ್ತಿನ ದಿನಕ್ಕೆ ಏನು ಕಾನ್ಸೆಪ್ಟ್ ಇರುತ್ತೋ ಅದಕ್ಕೆ ತಕ್ಕನಾಗಿ ಹೋಮ್ವರ್ಕ್ ಕೂಡ ಕೊಟ್ಟಿರ್ತಾರೆ. ಹೋಮ್ವರ್ಕನ್ನ ನಾವು ಬರೆದ್ಬಿಟ್ಟು ಅವ್ರಿಗೆ ಮತ್ತೆ ವಾಟ್ಸಪ್ಪಲ್ಲಿ ಅವ್ರಿಗೆ ಸೆಂಡ್ ಮಾಡಿದರೆ ಅದರಲ್ಲಿರೋವಂಥ ಮಿಸ್ಟೇಕ್ ಆಗಿರ್ಬೋದು ಅಥವಾ ಕರೆಕ್ಷನ್ ಏನೇ ಇರಲಿ, ಅದು ಸರಿ ಬರ್ದಿರಲಿ ತಪ್ಪು ಬರ್ದಿರಲಿ, ಅವರು ಕರೆಕ್ಟ್ ಮಾಡ್ತಾರೆ. ಈಗ ನಾವು ಆ್ಯಸ್ ಎ ಸ್ಟೂಡೆಂಟ್ ಆಗಿ ತಪ್ಪು ಮಾಡ್ತೀವಿ, ಒಂದೊಂದು ಸಾರಿ ಸರಿನೂ ಮಾಡ್ತೀವಿ. ಸರಿ ಮಾಡಿದರೆ ಅದನ್ನು ಗುಡ್ ಅಂತ ಅಪ್ರಿಷಿಯೇಟ್ ಮಾಡೋದು ಉಂಟು, ಅಥವಾ ಇಲ್ಲಿ ಮಿಸ್ಟೇಕ್ ಆಗಿದೆ ನಿಮ್ಮದು ಅಂತ ಹೇಳ್ಬಿಟ್ಟು ಅದನ್ನು ತಿದ್ದೋದು ಉಂಟು. ಈ ರೀತಿನಾಗಿ ಅವರು ಅದನ್ನು ಮಿಸ್ಟೇಕ್ ಆಗಿದ್ದರೆ ಈ ಥರ ಇಲ್ಲಿ ಮಿಸ್ಟೇಕ್ ಆಗಿದೆ ನಿಮ್ಮದು ಅಂತ ಹೇಳ್ತಾರೆ. ಅಲ್ಲೇನಾದರೂ ನಿಮಗೆ ಡೌಟ್ ಬಂತು ಅಂತಂದರೆ ಇನ್ನೊಂದು ಸರಿ ಕ್ಲಾರಿಫೈ ಮಾಡ್ಕೋಬೋದು. ತುಂಬ ಈಸಿಯಾಗಿ ಇದನ್ನು ನಾವು ಫಾಲೋ ಮಾಡಿಕೊಂಡು ಹೋದರೆ ದಿನದ ದಿನ ಸ್ವಲ್ಪ ಸ್ವಲ್ಪನೇ, ಭಾಳ ಜಾಸ್ತಿ ಕಂಟೆಂಟ್ ಇರೋದಿಲ್ಲ, ಇಷ್ಟಿಷ್ಟೇ ಕಂಟೆಂಟನ್ನು ನೀವು ಆರಾಮಾಗಿ ಬರೆದ್ಬಿಟ್ಟು ಹಾಗೆ ಅದನ್ನು ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡು ಓದ್ಕೊಂಡು ನೆಕ್ಸ್ಟ್ ಡೇಗೆ ಪ್ರಿಪೇರ್ ಆದರೆ ಸಾಕು ಆರಾಮಾಗಿ. ಅಂದರೆ ನೆಕ್ಸ್ಟ್ ಡೇ ಪ್ರಿಪೇರ್ ಆಗೋದಂತಲ್ಲ, ಇವತ್ತು ಅವ್ರು ಕೊಟ್ಟಿರೋದನ್ನು ನೀವು ಮನದಟ್ಟು ಮಾಡಿಕೊಂಡು ಅರ್ಥ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಕಾನ್ಸೆಪ್ಟ್ ಅದ್ರಿಗಿಂತ ಮುಂದಿಂದು ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಈಗ ಏನೇ ಕಲಿಬೇಕು ಅಂತಂದರೆ ಗ್ರಾಮರ್ ಆಯಿತು, ಏನೇ ಆಯಿತು, ನಾವು ಬೇಸಿಕ್ ಗೊತ್ತಿತ್ತು ಅಂತಂದರೆ ಮುಂದಿಂದ ಅರ್ಥ ಆಗ್ತಾ ಹೋಗುತ್ತೆ, ಹೌದಾ? ಸೊ ಮೊದಲು ಅವರು ಏನು ಕೊಟ್ಟಿರ್ತಾರೆ ಗ್ರಾಮರ್, ಅದನ್ನೆಲ್ಲ ಫಸ್ಟ್ ಕಲ್ತ್ಕೊಂಡ್ಬಿಟ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡ್ರೆ ಮುಂದಿಂದು ನಮಗೆ ಕಾನ್ಸೆಪ್ಟು ಕ್ಲಿಯರ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇಷ್ಟೇ ಪ್ರೊಸೀಜರ್ ಇರೋದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಲ್ಲಿ ನೀವು ಕಲಿತಾ ಇರೋ ಅಂಥದ್ದು, ನಾನು ಕಲಿತಾ ಇರೋವಂಥದ್ದು. ಸೊ ಈಗ ಈ ರೀತಿ ನಮಗೆ ನೋಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ, ಹೋಮ್ವರ್ಕ್ ಕೂಡ ಕೊಡ್ತಾ ಇದ್ದಾರೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಗೆ ಏನು ಗೊತ್ತಾಗುತ್ತೆ ಏನು ಗೊತ್ತಾಗಲ್ಲ ಅದನ್ನೆಲ್ಲ ಕೇಳಿಕೊಂಡು, ಜೊತೆಗೆ ಹೋಮ್ವರ್ಕ್ ಏನು ಕೊಡ್ತಾರೆ ಅದನ್ನು ಸರಿಯಾದ ರೀತಿಯಲ್ಲಿ ಬರೆದುಕೊಂಡು ಅವ್ರಿಗೆ ಫಾಲೋಅಪ್ ಮಾಡಿಕೊಂಡು ಇರೋದು ಇಷ್ಟೇ. ಇದಾಗಿದ ನಂತರ ಮುಂದಿನ ದಿನಗಳಲ್ಲಿ ಒಂದು ಲೈವ್ ಕ್ಲಾಸಸ್ ಎಲ್ಲ ನಡೀತಾ ಹೋಗುತ್ತೆ. ಲೈವ್ ಕ್ಲಾಸಸ್ ಎಲ್ಲ ನಡೀತಾ ಇರುವಾಗ ಜಾಯ್ನ್ ಆಗಿ ಅಲ್ಲಿ ಲೈವ್ ಕಮ್ಯುನಿಕೇಷನ್ ಮಾಡುವಂಥದ್ದು. ಇಷ್ಟೆಲ್ಲ ಗ್ರಾಮರ್ ಕಲ್ತಿದ್ದೀವಿ ಅಂದಮೇಲೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ನಮ್ಗೆ ಅಲ್ಲಿ ನಾಲೆಜ್ ಏನಿರುತ್ತೆ ಅದನ್ನೆಲ್ಲ ಅವ್ರಿಗೂ ಗೊತ್ತಾಗಬೇಕಲ್ವ, ಅವರು ಕೂಡ ಚೆಕ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ಕಮ್ಯುನಿಕೇಷನ್ ಕೂಡ ನಮ್ಮ ಜೊತೆ ಮಾಡ್ತಾರೆ. ಅದರಿಂದ ಕೂಡ ನಮ್ಗೆ ಏನಾಗುತ್ತೆ, ಅವ್ರ ಜೊತೆ ಮಾತಾಡಲಿಕ್ಕೆ, ನಮ್ಮ ಸ್ಕಿಲ್ ಎಲ್ಲದು ಕೂಡ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಹೇಗೆಲ್ಲ ಮಾಡ್ಕೋಬೇಕು ಅನ್ನೋದನ್ನು ಅವರು ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಮಾಡ್ತಾ ಹೋಗ್ತಾರೆ. ಈ ಥರ ಪ್ರೊಸೀಜರ್ ಇದೆ ಅಂತ ಅವ್ರು ನನಗೆ ಹೇಳಿರೋದು. ಸೊ ಅದಕ್ಕೂ ಕೂಡ ನಾನು ಒಪ್ಕೊಂಡೆ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಿರೋದು. ನನಗೆ ಫಸ್ಟ್ ಆಫ್ ಆಲ್ ಬೇಕಾಗಿರೋದು ಈ ಇಂಗ್ಲೀಷ್ ಗ್ರಾಮರು ಜೊತೆಗೆ ಕಮ್ಯುನಿಕೇಷನ್ನು, ಹಾಗೆ ಸ್ಪೋಕನ್ ಇಂಗ್ಲೀಷ್ ಕಂಪ್ಲೀಟಾಗಿ ಪ್ಯಾಕೇಜ್ ಇದೆ ಅಂತ ಹೇಳಿದ್ದಕ್ಕೆ ಇದಕ್ಕೆಲ್ಲ ನಾನು ಜಾಯ್ನ್ ಆಗಿರೋದು. ಕಮ್ಯುನಿಕೇಷನ್ ಡೈಲಿ ಮಾಡ್ತಾ ಮಾಡ್ತಾ ನಮಗೆ ಏನಾಗುತ್ತೆ, ಫ್ಲೂಯೆಂಟ್ ಇಂಗ್ಲೀಷ್ ಏನಾಗುತ್ತೆ ಒಂದು ರೀತಿನಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ನಾವು ಇವಾಗ ಮೊದಲಿದ್ದಾಗ ಕೂಡ ಕಲ್ತ್ಕೊಂಡೇ ಬಂದಿರ್ತೀವಿ, ಆಲ್ಮೋಸ್ಟ್ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಹೇಳ್ತಾ ಇದ್ದೀನಿ ನಾನು, ಗೊತ್ತಿರುತ್ತೆ ಅಂದರೂ ಕೂಡ ಫ್ಲೂಯೆಂಟಾಗಿ ಮಾತಾಡೋದಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡ್ಕೊಳ್ತಾ ಇರ್ತೀವಿ, ಹೆದರ್ತಾ ಇರ್ತೀವಿ, ಭಯ ಪಟ್ಕೊಳ್ತಾ ಇರ್ತೀವಿ. ಇನ್ನೊಬ್ರ ಮುಂದೆ ಮಾತಾಡಬೇಕು ಅಂತಂದರೆ ಯಾರು ಏನು ಅಂದ್ಕೊಳ್ತಾರೋ ಅನ್ನೋ ಒಂದು ಕಾನ್ಫಿಡೆಂಟ್ ಇರಲ್ಲ ನಮ್ಮ ಬಗ್ಗೆ. ನಮಗೇನೆ ನಾವು ನನಗೆ ಬರಲ್ಲ, ಒಂದು ವೇಳೆ ನಾನೇನಾದರೂ ತಪ್ಪಾಗಿ ಮಾತಾಡಿಬಿಟ್ರೆ ಅವರು ಏನು ಅಂದ್ಕೊಳ್ತಾರೇನೋ, ಏನಾದರೂ ತಪ್ಪಿದ್ರೆ ಏನು ಮಾಡೋದು ಅಂಥೇಳಿ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತೀವಿ ನಾವು. ಸೊ ಹೀಗಾಗಿ ಈ ಒಂದು ಕಾನ್ಫಿಡೆಂಟ್ ಲೆವೆಲ್ ಯಾವಾಗ ನಮಗೆ ಗ್ರೋತ್ ಆಗುತ್ತೆ ಅಂತಂದರೆ, ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಸಿಕ್ಬಿಟ್ಟು ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಯೂಸೇಜ್ ಮಾಡ್ಕೋತಾ ಬಂದಾಗ ಮಾತ್ರ ಅಲ್ಲಿ ಆ ಭಯ ಕೂಡ ಹೋಗುತ್ತೆ. ಈ ರೀತಿ ಕಮ್ಯುನಿಕೇಷನ್ ಬೇಕು ಅಂತ ಅನಿಸಿದಾಗ ನಮಗೆ ಹಿಂದೆ ಒಬ್ಬರು ಗೈಡೆನ್ಸ್ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಈಗ ಸುಮಾರಷ್ಟು ಬುಕ್ಗಳು ಬರುತ್ತೆ, ಸುಮಾರು ನಾವು ಮಾರ್ಕೆಟಲ್ಲಿ ತೊಗೊಂಡ್ಬಿಟ್ಟು ಹಲ್ವಾರು ದುಡ್ಡು ಕೊಟ್ಬಿಟ್ಟು ತೊಗೊಳ್ತೀವಿ. ಬಟ್ ನಾವು ಕುತ್ಕೊಂಡು ಎಷ್ಟೇ ಓದಿದ್ರು ಕೂಡ ಕಮ್ಯುನಿಕೇಷನ್ ಬೇಕು, ಜೊತೆಗೆ ಮಾತಾಡೋರು ಬೇಕು, ಗೈಡೆನ್ಸ್ ಮಾಡೋರು ಬೇಕು ಅಂದಾಗ ಮಾತ್ರ ಅದು ಕರೆಕ್ಟು ಒಂದು ಫ್ಲೂಯೆಂಟಲ್ಲಿ ಬರುತ್ತೆ ಇಂಗ್ಲೀಷ್ ಅನ್ನೋದಾಯಿತು, ಯಾವುದೇ ಲ್ಯಾಂಗ್ವೇಜ್ ಅನ್ನೋದಾಯಿತು. ಅದಕ್ಕೋಸ್ಕರ ಇದು ಒಂದು ನಮಗೆ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗೋದು ತುಂಬಾ ಬೆಸ್ಟ್ ಅಂತ ನನ್ನ ಓನ್ ಒಪಿನಿಯನ್ ಇದು ಬಂದ್ಬಿಟ್ಟು. ಯಾಕೆಂತಂದರೆ ಈಗ ನಾವು ಬುಕ್ ಓದಿದ ಕೂಡಲೇ ನಮಗೆ ಅರ್ಥ ಆಗ್ಬೋದು, ನಮ್ಮ ಜೊತೆ ಮಾತಾಡೋರು ಬೇಕಲ್ವಾ? ನಾನು ಮಾತಾಡ್ತಾ ಇರ್ತೀನಿ ಇವಾಗ ನಿಮ್ಮ ಜೊತೆ, ಹಂಗೆ ಸುಮ್ಮನೆ ನಾನೇ ಮಾತಾಡ್ತಾ ಮಾತಾಡ್ತಾ ಬರಲ್ಲ, ನನ್ನ ಜೊತೆ ರಿಯಾಕ್ಷನ್ ಮಾಡೋರು ಬೇಕು. ಒಂದು ಮಿರರ್ ಮುಂದೆ ನಿಂತು ಮಾತಾಡ್ಬೋದು, ಆದರೆ ಅಲ್ಲಿಂದ ನಮಗೆ ರಿಯಾಕ್ಟ್ ಆಗಿ ಇನ್ನೊಂದು ಬಂತು ಅಂತ ಅಂದಾಗ ಅಲ್ಲಿ ನಮಗೂ ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾತಾಡುವಂಥ ಎಬಿಲಿಟಿ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸೊ ಈ ಥರ ಕೋರ್ಸ್ ಜಾಯ್ನ್ ಆಗಿ ಅಥವಾ ಹಿಂದೆ ಒಬ್ಬರು ಗೈಡೆನ್ಸ್ ಇಟ್ಕೊಂಡು ನಾವು ಕಲಿತಾಗ ಮಾತ್ರ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಅನ್ನೋ ಕಾರಣಕ್ಕೆ ನಾನು ಕೂಡ ಜಾಯ್ನ್ ಆಗಿರೋದು. ನನಗೆ ಇದೇ ಫ್ಲೂಯೆಂಟ್ ಇಂಗ್ಲೀಷ್ನ ಮಾತಾಡೋಕ್ಕೆ ಬೇಕು ಅನ್ನೋ ಕಾರಣಕ್ಕೆ ನಾನು ಈ ಕಮ್ಯುನಿಕೇಷನ್ ಬೇಕು, ನನಗೆ ಒಬ್ಬರು ಗೈಡೆನ್ಸ್ ಬೇಕು ಅನ್ನೋದಕ್ಕೆ ನಾನು ಜಾಯ್ನ್ ಆಗಿರೋದು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು. ಸುಮ್ಮನೆ ಏನೋ ಹೇಗೋ ಈಗ ಹಲವಾರು ಟೀಚಿಂಗ್ ಕ್ಲಾಸಸ್ ಹೇಳ್ತೀವಿ ಅಂತ ಹೇಳ್ತಾರೆ, ಅಲ್ಲಿ ಹೋಗ್ತೀವಿ, ಅಲ್ಲಿ ಸರಿಯಾದ ರೀತಿಯಲ್ಲಿ ಕಲಿಸ್ತಾರೋ ಬಿಡ್ತಾರೋ, ಅದಕ್ಕೆ ದುಡ್ಡು ಸುರಿತೀವಿ. ಜೊತೆಗೆ ಹೀಗೆ ಆನ್ಲೈನ್ ಕ್ಲಾಸಸ್ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ, ಅಲ್ಲಿ ಕೂಡ ಹೇಗೋ ಏನೋ ಗೊತ್ತಿರಲ್ಲ, ಅಲ್ಲಿ ದುಡ್ಡು ಸುರಿತೀವಿ. ಅದ್ರ ಬದಲಾಗಿ ಇಲ್ಲಿ ಟ್ರಸ್ಟಾಗಿ ತುಂಬ ಜನ, ಕೇವಲ ಒಬ್ಬರು ಇಬ್ಬರಲ್ಲ, ತುಂಬ ಜನ ಜಾಯ್ನ್ ಆಗಿದ್ದಾರೆ ಇವರ ಒಂದು ಅಕಾಡೆಮಿನಲ್ಲಿ. ಸೊ ಇದಕ್ಕೆ ಟ್ರಸ್ಟ್ ಅಂದರೆ ನಾನೇನೆ. ಒಂದು ವೇಳೆ ನಿಮಗೆ ಡೌಟ್ ಇದ್ದರೆ ನಾನೇ ಇವಾಗ ಜಾಯ್ನ್ ಆಗಿರೋದು ಅಲ್ವಾ, ನನ್ನ ಥರನೇ ಬಹಳಷ್ಟು ಜನ ಜಾಯ್ನ್ ಆಗಿರೋರು ಇದ್ದಾರೆ. ನೀವು ಬೇಕಾದರೆ ಒಂದು ಸಾರಿ ಜಾಯ್ನ್ ಆಗಿ ಅಲ್ಲಿ ನೋಡ್ಕೊಳ್ಳಿ ಅಷ್ಟೇ. ಜಾಯ್ನ್ ಆಗೋದು ಅಂತಂದರೆ ವಾಟ್ಸಪ್ ಗ್ರೂಪ್ ನಮ್ಮ ಲಿಂಕ್ ಏನು ಕೊಡ್ತೀನಲ್ವ, ಅಲ್ಲಿ ಜಾಯ್ನ್ ಆಗಿ ಅವ್ರು ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಅಲ್ಲಿ ನೀವು ಕಂಪಲ್ಸರಿ ಅವ್ರು ಕಾಲ್ ಬ್ಯಾಕ್ ಮಾಡಿದ ಕೂಡಲೇ ನೀವು ಜಾಯ್ನ್ ಆಗಲೇಬೇಕಂತೇನಿಲ್ಲ. ನಿಮಗೆ ಅದ್ರ ಬಗ್ಗೆ ಕಾನ್ಫಿಡೆಂಟ್ ಬಂತು ಅಂದರೆ ಮಾತ್ರ ಜಾಯ್ನ್ ಆಗಿ, ಇಲ್ಲ ಅಂತಂದರೆ ಇಲ್ಲ. ನಿಮಗೆ ಜಸ್ಟ್ ಟೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ನೀವು ಜಾಯ್ನ್ ಆಗಿ ನೋಡಿ, ಅವ್ರು ಕಾಲ್ ಬ್ಯಾಕ್ ಮಾಡಿ ಡೀಟೇಲ್ ಎಲ್ಲದೂ ಕೂಡ ಹೇಳಿದ ನಂತರ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಜಾಯ್ನ್ ಆಗ್ಬೋದು, ಮತ್ತೇನೂ ಇಲ್ಲ. ಸೊ ಇದೇ ಒಂದು ಕ್ಲಾರಿಫೈ ನಿಮಗೆ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ನಾನು ಜಾಬ್ ಕೂಡ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ ಕೇಳಿದ್ರಲ್ವಾ, ಸೊ ಅದಕ್ಕೊಂದು ನಾನು ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಇವಾಗ ನಂದು ಆಲ್ರೆಡಿ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಯೂಟ್ಯೂಬ್ ಎರಡೂ ಕೂಡ ಇರೋದ್ರಿಂದ ಇಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರು ನಮಗೆ ಇಲ್ಲಿ ವರ್ಕ್ ಮಾಡಲಿಕ್ಕೆ ಹೇಳ್ತಾರೆ. ಫಸ್ಟು ಈ ಕೋರ್ಸ್ ಮಾಡೋರು ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮು ನಾವು ಇದರಲ್ಲಿ ಏನಾದರೂ ವರ್ಕ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಮಾತ್ರ ತುಂಬಾ ಯೂಸ್ಫುಲ್ಲು. ಇಲ್ಲಿಂದನೇ ನಿಮಗೆ ಅರ್ನಿಂಗ್ಸ್ನ ಶುರು ಆಗೋದು ಅಂತಲೇ ಹೇಳ್ಬೋದು. ಸೊ ನಿಮಗೆ ಯೂಟ್ಯೂಬ್ ಮಾಡೋದು ಕೂಡ ಗೊತ್ತಿಲ್ಲ ಅಥವಾ ಇನ್ಸ್ಟಾಗ್ರಾಮ್ ಕೂಡ ಗೊತ್ತಿಲ್ಲ ಅಂತಂದರೆ ಅವರೇನೇ ಓನಾಗಿ ಫಸ್ಟು ಒಂದು ನಿಮ್ಮ ಹೆಸರಲ್ಲಿ ಕ್ರಿಯೇಟ್ ಮಾಡಿ ಅದನ್ನು ಮಾನಿಟೈಸ್ ಮಾಡೋವರೆಗೂ ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅದರಲ್ಲಿ ಯಾವ ರೀತಿ ಕಂಟೆಂಟ್ನ ಹಾಕಬೇಕು, ಯಾವ ರೀತಿ ವೀಡಿಯೋಸ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಡೀಟೇಲಾಗಿ ಕೊಟ್ಬಿಟ್ಟು ನಿಮಗೆ ಯೂಟ್ಯೂಬ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಇದರಿಂದ ಅರ್ನಿಂಗ್ಸ್ ನಿಮಗೂ ಕೂಡ ಶುರು ಆಗುತ್ತೆ. ಅದಕ್ಕೆ ಅವರು ಕೂಡ ಸಣ್ಣದಾಗಿ ಒಂದು ಪೇಮೆಂಟ್ ಅಂತಲೂ ನಿಮಗೆ ಕೊಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಅಲ್ಲಿ ಒಂದಿಷ್ಟು ವರ್ಕ್ ಕಂಟೆಂಟು ಅವರು ದಿನ ನಿಮಗೆ ಕೊಡ್ತಾ ಹೋಗ್ತಾರೆ. ಅದರ ಬೇಸಿಸ್ ಮೇಲೆ ನಿಮಗೆ ಅರ್ನಿಂಗ್ಸ್ ಕೂಡ ಆಗ್ತಾ ಹೋಗುತ್ತೆ. ಹಾಗೆ ಈಗ ಇದು ಏನಪ್ಪ ಅಂತಂದರೆ, ಸ್ಪೆಷಲಾಗಿ ಅವರು ಹೇಳಿರೋದು ಏನಪ್ಪ ಅಂತಂದರೆ, ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಇರೋರಿಗೆ ಮಾತ್ರ ತುಂಬಾ ಅಪಾರ್ಚುನಿಟೀಸ್ ಇದೆ ಅಂತ ಹೇಳಿದ್ದಾರೆ. ಸೊ ನನಗೂ ಕೂಡ ಇದು ಮೊದಲೇ ಇದ್ದಿದ್ದರಿಂದ ನನಗೆ ಖುಷಿ ಆಯಿತು, ನಾನು ಕೂಡ ಜಾಯ್ನ್ ಆದೆ. ಅಥವಾ ಬೇಡ ನನಗೆ ಇದೆಲ್ಲ ಅರ್ನಿಂಗ್ಸು ಬೇಡ, ಅಥವಾ ನನಗೆ ಈ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಬೇಡ ಅಂದರೆ ಜಸ್ಟ್ ಈ Spoken English class ನಾನು ಹೇಳಿದ್ನಲ್ವ, ನಾವು ಬೇರೆ ಕಡೆ ಟ್ರಸ್ಟ್ ಮಾಡೋದ್ರ ಬದಲಾಗಿ ಇಲ್ಲಿ ನೀವು ಒಂದು ಒಳ್ಳೆ ಜೆನ್ಯೂನ್ ಆಗಿ ಹಾಗೆ ಫ್ರೆಂಡ್ಲಿ ಆಗಿ ನಿಮ್ಮ ಜೊತೆ ಮಾತಾಡಿಕೊಂಡು ಇಷ್ಟು ಒಳ್ಳೆ ಒಂದು ಎಜುಕೇಷನ್ನ ಕೊಡ್ತಾರೆ ಅಂತ ಹೇಳೋದಕ್ಕೆ ನಾನೇ ಇಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸೊ ಈ ಥರ ನೀವು ಒಳ್ಳೆಯ ಒಂದು ಎಜುಕೇಷನ್ನ ಪಡ್ಕೊಳ್ಬೇಕು ಅಂತಂದರೆ ಜಾಯ್ನ್ ಆಗ್ಬೋದು. ಅಲ್ಲಿಂದ ನೀವು ಚೆನ್ನಾಗಿಯೇ ಕಲಿತೀರಲ್ವ. ಸೊ ನಿಮಗೆ 6 ತಿಂಗಳವರೆಗೂ ಈ ಕೋರ್ಸನ್ನು ಅವರು ಕೊಡ್ತಾರೆ. ಫಸ್ಟು ಬೇಸಿಕಲ್ಲಿ ಗ್ರಾಮರ್ ಹೇಳ್ತಾರೆ, ಅದಾಗಿದ ನಂತರ ಸ್ಪೋಕನ್ ಇಂಗ್ಲೀಷ್ಗೆ ಪ್ರತಿದಿನ ಕೂಡ ಕ್ಲಾಸಸ್ನ, ಲೈವ್ ಕ್ಲಾಸಸ್ನ ತೊಗೊಂಡ್ಬಿಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. 6 ತಿಂಗಳವರೆಗೂ ಇರುತ್ತೆ. 6 ತಿಂಗಳವರೆಗೂ ಕೂಡ ನೀವು ಕಂಪ್ಲೀಟಾಗಿ ಸ್ಪೋಕನ್ ಇಂಗ್ಲೀಷ್ ಮಾತಾಡೋದನ್ನು ಬರೋವರೆಗೂ ಕೂಡ ಅವ್ರು ನಿಮ್ಮ ಜೊತೆ ನಿಂತ್ಕೊಂಡೆ ಇದನ್ನು ಮುಗಿಸ್ಕೊಡ್ತಾರೆ. ಸೊ ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇದನ್ನು ಕ್ಲಿಯರ್ ಮಾಡಿರೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಬೇರೆ ಥರದ್ದು ಜಾಬ್ ಅಪಾರ್ಚುನಿಟೀಸ್ ಕೂಡ ಅವರು ಕೊಡ್ತಾರೆ. ಬಟ್ ನೀವು ಇಂಟ್ರೆಸ್ಟ್ ಇದ್ದರೆ ಸೋಷಿಯಲ್ ಮೀಡಿಯಾನಲ್ಲಿ ಇದ್ದರೆ ಇನ್ನೂ ಬೆಟರ್ ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಇದರಿಂದ ನಿಮಗೂ ಕೂಡ ಚೆನ್ನಾಗಿ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು ಅಂತ. ಸೊ ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಯಾರಿಗಾದ್ರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅನಿಸಿದರೆ ಶೇರ್ ಮಾಡಿ. ಇಷ್ಟು ಹೇಳಿದ ಮೇಲೆ ಕೂಡ ಜಾಯ್ನ್ ಆಗಬೇಕು ಅಂತಂದರೆ ಅಥವಾ ಇಷ್ಟು ಹೇಳಿಂದ ಕೂಡ ನಿಮಗೆ ಏನಾದರೂ ಡೌಟ್ ಇದ್ದರೆ comment ಮಾಡಿ ತಿಳಿಸಿ, ನಾನು ಅಲ್ಲಿ ನಿಮಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಅಥವಾ ನೆಕ್ಸ್ಟ್ ಲಾಗಲ್ಲಿ ಇನ್ನೂ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಏನೆಲ್ಲ ಡೌಟ್ಸ್ ಇದೆ ನಿಮಗೆ ಅಂತೇಳ್ಬಿಟ್ಟು. ನಾನು ಕೂಡ ಅಂದ್ಕೊಂಡೆ ಈ ಥರ ಹೇಳ್ತಾ ಇದ್ದಾರಲ್ವ, ಟ್ರಸ್ಟ್ ಮಾಡೋದಾ ಹೇಗೆ ಅಂತೇಳ್ಬಿಟ್ಟು ಬೇರೆಯವರ ಯೂಟ್ಯೂಬ್ ಚಾನಲ್ನಿಂದ ನಾನು ಇದನ್ನು ಹುಡುಕೊಂಡಿರೋದು. ಅಲ್ಲಿ ಅವ್ರು ಹೇಳಿದ ನಂತರ ನಾನು ಕೂಡ ಜಾಯ್ನ್ ಆದೆ. ಜಾಯ್ನ್ ಆಗಿದ ನಂತರ ನನಗೆ ಅವ್ರು ಕಾಲ್ ಬ್ಯಾಕ್ ಮಾಡಿದ ನಂತರ ನನಗೂ ಕೂಡ ಸ್ವಲ್ಪ ನಂಬಿಕೆ ಬಂತು. ಅದಾಗಿದ ನಂತರನೇ ನಾನು ಇವಾಗ ಈ ಜರ್ನಿಯನ್ನು ಶುರು ಮಾಡ್ಕೊಂಡಿರೋದು. ಬಟ್ ತುಂಬಾ ಒಳ್ಳೆ ರೀತಿನಲ್ಲಿ ಅವರು ಟೀಚ್ ಮಾಡ್ತಾರೆ, ಅದಕ್ಕೆ ಮಾತ್ರ 100% ಗ್ಯಾರಂಟಿ ನಾನು ಕೊಡ್ತೀನಿ. ಜೊತೆಗೆ ಚಂದನ ಮೇಡಮ್ ಅವರೇನೆ ನಿಮಗೆ ಕ್ಲಾಸ್ ತೊಗೊಳ್ಳೋದು. ನೀವು ಜಾಯ್ನ್ ಆಗಿದ್ದ ಕೂಡಲೇ ಅವರೇ ನಿಮಗೆ ಕಾಲ್ ಮಾಡಿ ಮಾತಾಡ್ತಾರೆ, ಅವರೇನೆ ಮಾತಾಡಿ ನಿಮಗೆ ಏನು ಬೇಕೋ ಅದನ್ನು ಕ್ಲಿಯರ್ ಮಾಡ್ತಾರೆ. ಅಥವಾ ಅದಕ್ಕಿಂತ ಮುಂಚೆ ಒಬ್ಬರು ಯಾರಾದರೂ ಮಾತಾಡ್ಬೋದು. ಅವ್ರು ಮಾತಾಡಿದ ನಂತರ ನಿಮಗೆ ಕೇಳ್ತಾರೆ ಯಾವ ಪರ್ಪೋಸ್ ನೀವು ಜಾಯ್ನ್ ಆಗಿದ್ದೀರಿ, Spoken English ಕ್ಲಾಸಲ್ಲಿ ಇವೆಲ್ಲ ಅಪಾರ್ಚುನಿಟೀಸ್ ಇದೆ, ನೀವು ಜಾಬ್ ಪರ್ಪೋಸ್ ಮಾಡ್ತಾ ಇದ್ದೀರೋ, ಸೇರ್ಕೊಂಡಿದ್ದೀರೋ ಅಥವಾ ನೀವು ಸ್ಪೋಕನ್ ಕ್ಲಾಸ್ಗೋಸ್ಕರ ಜಾಯ್ನ್ ಆಗಿದ್ದೀರೋ ಅಂತ ಹೇಳ್ಬಿಟ್ಟು ಜಾಬ್ ಅಪಾರ್ಚುನಿಟೀಸ್ ಬೇಕು ಅಂತ ನೀವು ಈಗಲೇ ಕೇಳಬೇಡಿ. ಸ್ವಲ್ಪ ದಿನ ಆದಮೇಲೆ ಅವರೇನೆ ನಿಮಗೆ ಕೇಳ್ತಾರೆ. ಬೇಕಿದ್ದರೆ ಮಾಡ್ತೀನಿ ಅಂತಂದರೆ ಮಾಡ್ಕೋಬೋದು ಅಷ್ಟೇ. ಸೊ ಈ ರೀತಿ ನೀವು ಜಾಯಿನ್ ಆಗಬೇಕು ಅಂತಂದರೆ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಒಂದು ವಾಟ್ಸಪ್ ಗ್ರೂಪ್ದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೋಗಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಜಾಯ್ನ್ ಆಗೋದ್ರಿಂದ ನಿಮಗೇನೆ ಕ್ಲಿಯರ್ ಆಗುತ್ತೆ. ಅವ್ರು ನಿಮಗೆ ಕಾಲ್ ಬ್ಯಾಕ್ ಮಾಡಿ ಮಾತಾಡ್ತಾರೆ. ನಿಮಗೆ ಇಷ್ಟ ಆದರೆ ಮಾತ್ರ ಸೇರ್ಕೊಳ್ಳಿ, ಯಾವುದೇ ರೀತಿಯಾದಂಥ ಒತ್ತಾಯ ಇಲ್ಲ. ಬಟ್ ಟ್ರಸ್ಟೆಡ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಕಡೆ ಮೋಸ ಹೋಗೋ ಜನ ಇದ್ದಾರೆ, ಮೋಸ ಹೋಗಬೇಡಿ ಬೇರೆ ಕಡೆ ಎಲ್ಲದು ಕೂಡ. ಇಲ್ಲಿ ಟ್ರಸ್ಟೆಡ್ ಆಗಿದೆ ಅನ್ನೋದಕ್ಕೆ ನಾವೇ ಸಾಕ್ಷಿಯಾಗಿ ನಿಮಗೆ ಹೇಳ್ತಾ ಇದ್ದೀವಿ ಅಷ್ಟೇ. ಮತ್ತೇನು ನನ್ನ ಕಡೆಯಿಂದ ಏನೂ ಇದೇನು ಪ್ರಮೋಷನ್ ಅಲ್ಲ, ಏನೂ ಅಲ್ಲ. ಜಸ್ಟ್ ನನಗೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದನ್ನು ಜೊತೆಗೆ ಒಳ್ಳೆಯ ಒಂದು ರೀತಿನಲ್ಲಿ ಅವ್ರು ಹೇಳ್ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನೀವು ಕೂಡ ಕಲಿಬೋದು, ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತೇನು ತಿಳ್ಕೊಬೇಡಿ, ಯಾರು ಕೂಡ ತಪ್ಪಾಗಿ ಭಾವಿಸ್ಕೋಬೇಡಿ. ಸೊ ನೀವು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈಗ ಹೌಸ್ ವೈಫ್ ಇರ್ತಾರೆ, ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರುತ್ತೆ, ಅಥವಾ ಬೇರೆ ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಹೈಯರ್ ಎಜುಕೇಷನ್ಗೋಸ್ಕರ ಸ್ಪೋಕನ್ ಇಂಗ್ಲೀಷ್ ಬೇಕೇ ಬೇಕು. ಜೊತೆಗೆ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತ ಹೋಗಬೇಕು ಅಂತ ಅಂದ್ಕೊಳ್ತಿರ್ತೀರಿ, ಅಲ್ಲಿ ಕೂಡ ಇಂಗ್ಲೀಷ್ ಬೇಕೇ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದೆಲ್ಲದಕ್ಕೂ ಕೂಡ ನಾ ಎಲ್ಲಿ ಹೋಗಬೇಕು, ಎಲ್ಲಿ ಸರ್ಚ್ ಮಾಡಿದರೆ ನನಗೆ ಒಳ್ಳೆ ಎಜುಕೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿರ್ತೀರಲ್ವ, ನಿಮಗೆಲ್ಲ ಇದೇ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ತಿಳ್ಕೊಂಡು ಇವತ್ತೇ ಜಾಯ್ನ್ ಆಗಿ. ತುಂಬ ಜನ ನನಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿನಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ. ಜೆನ್ಯೂನ್ ಆಗಿ ನಾನು 100%ಗೆ 100% ಆಗಿ ಟ್ರಸ್ಟ್ ಮಾಡುವಂಥ ಕ್ಲಾಸಸ್ ಅಂತಂದರೆ ಈ ಒಂದು Chandana's English academy classes. ಇದಕ್ಕೆ ಕೋರ್ಸ್ಗೆ ಎಲ್ಲರೂ ಕೂಡ ಖಂಡಿತವಾಗಿ ಜಾಯ್ನ್ ಆಗಿ, ಯಾವುದೇ ರೀತಿ ಭಯ ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೇಳ್ತಾ ಇರೋದ್ರಿಂದ ಆ್ಯಂಡ್ ನನ್ನ ವ್ಯೂವರ್ಸ್ಗೂ ಕೂಡ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಹೇಳಿದ್ದೀನಿ. ಸೊ ನಿಮಗೆಲ್ಲ ಯೂಸ್ ಆಗುತ್ತೆ ಅಂತಲೇ ಭಾವಿಸಿದ್ದೀನಿ. ಯಾರೆಲ್ಲ ಜಾಯ್ನ್ ಆಗ್ತೀರಿ ಅಂತ ಹೇಳ್ಬಿಟ್ಟು comment ಮಾಡಿ ತಿಳಿಸಿ ನನಗೆ. ಜೊತೆಗೆ ಜಾಯ್ನ್ ಆಗಿದ ನಂತರ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಷ್ಟೇ ಅಲ್ಲದೆ ನಿಮ್ಮ ಥರನೇ ಬೇರೆ ಯಾರೆಲ್ಲ ಇರ್ತಾರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಈ ವಿಡಿಯೋ. ಅದಕ್ಕೋಸ್ಕರ ನೀವು ಮಾಡಿರೋ ಆ comment ನ ನೋಡಿಬಿಟ್ಟು ಅವರು ಕೂಡ ಉಪಯೋಗ ಪಡ್ಕೊಳ್ತಾರೆ. ನೋಡಪ್ಪ, ಈ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇದೆ, ಸೊ ಅದಕ್ಕೆ ಟ್ರಸ್ಟೆಡ್ ಇರ್ಬೋದು ಈ ಪೇಜ್, ಅದಕ್ಕೋಸ್ಕರ ನಾನು ಜಾಯ್ನ್ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ, ಅವರಲ್ಲಿ ಕೂಡ ಒಂದು ನಂಬಿಕೆ ಬರುತ್ತೆ. ಅವರಲ್ಲಿ ಕೂಡ ನಿಮ್ಮ ಥರನೇ ಭಯ ಇತ್ತು ಅಂತಂದರೆ ಆ ಭಯ ಕೂಡ ಹೊರಟೋಗುತ್ತೆ. ಅದಕ್ಕೋಸ್ಕರ ನೀವು comment ಮಾಡಿ ತಿಳಿಸಿ. ಯಾರೆಲ್ಲ ಜಾಯ್ನ್ ಆಗ್ತೀರಿ ಅವರೆಲ್ಲ ಕೂಡ ಜಾಯ್ನ್ ಆಗಿದ ನಂತರ comment ಮಾಡಿ ತಿಳಿಸಿ. ನಿಮ್ಮನ್ನು ನೋಡಿ ಅವರು ಕೂಡ ಜಾಯ್ನ್ ಆಗ್ತಾರೆ. ಅದಕ್ಕೋಸ್ಕರ ಸೊ ನೋಡೋಣ ಯಾರೆಲ್ಲ comment ಹಾಕ್ತೀರಾ, ಯಾರೆಲ್ಲ ಲೈಕ್ ಮಾಡ್ತೀರಾ ಅಂತ. comment ಮಾಡಿದಷ್ಟು ನನಗೂ ಕೂಡ ಗೊತ್ತಾಗುತ್ತೆ. ನನ್ನ ಕಡೆಯಿಂದ ಈ ಒಂದು ವಿಡಿಯೋನ ನೋಡಿ ಯಾರೆಲ್ಲ ಜಾಯ್ನ್ ಆದ್ರಿ ಅಂತ ನನಗೂ ಖುಷಿ ಆಗುತ್ತೆ ಅಲ್ವಾ? ಸೊ ನಾನು ಕಷ್ಟಪಟ್ಕೊಂಡು ನಿಮಗೆ ರಿಪ್ಲೈ ಮಾಡೋದು ಆಗಿರ್ಬೋದು ಅಥವಾ ವೀಡಿಯೋಸ್ನ ಹಾಕೋದಾಗಿರ್ಬೋದು ಮಾಡಿರ್ತೀನಿ. ಸುಮ್ಮನೆ ಹಾಗೆ ಕೂತ್ಕೊಂಡೇನೂ ಮಾಡೋದಿಲ್ಲ ಈ ವಿಡಿಯೋ ಕೂಡ. ಸೊ ಮಾಡಿದ್ದಕ್ಕೂ ನನಗೂ ಸಾರ್ಥಕ ಅಂತ ಅನಿಸುತ್ತೆ. ಆ ಒಂದು ಕಮೆಂಟ್ನ ನೋಡಿಬಿಟ್ಟು ನನಗೂ ಖುಷಿ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಒಳ್ಳೆಯದಕ್ಕೆ ನಾನು ಮಾಡಿದ್ದೀನಿ, ನನಗೆ ಒಳ್ಳೇದಾಗಲಿ ಅಂತ ನೀವು ಕೂಡ ಒಂದು comment ಮಾಡಿ ಅಷ್ಟೇ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. comment ಮಾಡಿ ಏನಾದರೂ ಇದ್ದರೆ, ನಾನು ಖಂಡಿತ ನಿಮಗೆ ರಿಪ್ಲೈ ಕೊಡ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.